ನಾಳೆ ಬಜೆಟ್ ನಿಮ್ಗೆ ಗೊತ್ತೇ ಇದೆ. ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಖಾನ್ ಅವರು ತಿಳಿಸಿದ್ದಾರೆ, ನಾವು ಮನೆ ನಿರ್ಮಾಣಕ್ಕೆ, ಕರ್ನಾಟಕ ಮನೆ ನಿರ್ಮಾಣಕ್ಕೆ ನಾವು ಸಬ್ಸಿಡಿ ಜಾಸ್ತಿ ಕೊಡ್ತೀವಿ SC ST ಅವರಿಗೆ ಅಂತ. ಅದೇ ಥರ ಅನಿಲ್ ಕುಮಾರ್ ಸಹ ಒಂದು ಸಾಕಷ್ಟು ಮಾತನಾಡಿದ್ದಾರೆ ವಸತಿ ಬಗ್ಗೆ. ಇದರಲ್ಲಿ ಸದ್ಯಕ್ಕೆ ಅವರೊಬ್ಬರೇ ಈ ಥರ ಕ್ವಶನ್ ಕೇಳಿರೋದು ತುಂಬ thanks ಅಂತಲೇ ಹೇಳ್ಬೋದು ಅವ್ರಿಗೆ. ಸದ್ಯಕ್ಕೆ ಈಗ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಕುಂಠಿತಗೊಂಡಿದೆ. ಅದ್ರ ಕಡೆಯೂ ಒಂದು ಸ್ವಲ್ಪ ಸಂಪುಟ ಈ ಬಜೆಟ್ನಲ್ಲಿ ಆದಷ್ಟು ಹಣ ಬಿಡುಗಡೆ ಮಾಡಿ ಸದ್ಯಕ್ಕೆ ಅದು ಬೇಗ ಚುರುಕುಗೊಳಿಸಿ ನಮ್ಮ ಕೊಡಿ. 1 ಲಕ್ಷ ವಸತಿ ಯೋಜನೆ ಅಡಿ ಬೆಂಗಳೂರಿನಲ್ಲಿ ಇರುವಂಥ ಹಾಗೆ ಆದಷ್ಟು ಬೇಗ ಕೊಡಿ ಅಂತ ನಾವು ಸಹ ಕೇಳ್ಕೊಡ್ತೀವಿ. ಬನ್ನಿ, ಹೊಸದಾಗಿ ಸಬ್ಸ್ಕ್ರೈಬ್ ಆಗೋರು ಸಬ್ಸ್ಕ್ರೈಬ್ ಆಗಿ ವಿಷಯಕ್ಕೆ ಹೋಗೋಣ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಒಂದು ಹೆಸರು ಮಾಡಿ ಫ್ರೆಂಡ್. ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಖಾನ್ ಅವರು ಮನೆ ನಿರ್ಮಾಣಕ್ಕೆ ಸಬ್ಸಿಡಿ ಜಾಸ್ತಿ ಮಾಡ್ತೀವಿ ಅಂತ ತಿಳಿಸಿದರು. ಬೆಳಗ್ಗೆ ಒಂದು ವಿಡಿಯೋ ಹಾಕಿದೆ. ಆ ಫ್ರೆಂಡ್, ಇದು ಏನು ಅಂತ ಅಂದರೆ ನಿಮಗೆ ಏನು ನಿನ್ನೆ ವಿಧಾನಸಭಾ ಕಲಾಪದಲ್ಲಿ ಅನಿಲ್ ಕುಮಾರ್ ಅಂತ ಒಬ್ಬರು MLA, ಅಂದರೆ ಕಾಂಗ್ರೆಸ್ ಸದಸ್ಯರು, ಅವರು ಕಾಂಗ್ರೆಸ್ಸರೇ ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರಿಗೆ ಒಂದು ಕ್ವಶನ್ ಹಾಕ್ತಾರೆ. ಅದು ಯಾವ ಥರ ಅಂದರೆ, ನಿಮ್ಮ ಸರ್ಕಾರ ಅಂದರೆ ನಿಮ್ಮ ವಸತಿ ಯೋಜನೆಯಲ್ಲಿ ಇದು 2 ವರ್ಷ ಆದರೂ ಸಹ ಕೇಂದ್ರ ಸರ್ಕಾರದಿಂದ 26,000 ಮನೆಗಳು ಬಿಡುಗಡೆ ಕೊಟ್ಟಿದೆ ನಿಮಗೆ. ಇದುವರೆಗೂ 4,000 ಮನೆಗಳು ಸಹ ನಿಮಗೆ ಪೂರ್ಣಗೊಂಡಿಲ್ಲ, ಅವ್ರಿಗೆ ಕೊಟ್ಟಿಲ್ಲ ಅಂತ ಇಲ್ಲಿ ಒಂದು ಕ್ವಶನ್ ಹಾಕ್ತಾರೆ. ಮತ್ತು ಅವ್ರು ಇನ್ನೊಂದು ಕೇಳಿದ್ದಾರೆ, ಈಗ ನೀವು ಕೊಡ್ತಿರೋಂಥ ಸಬ್ಸಿಡಿ 1.5 ಲಕ್ಷ ಸಾಕಾಗಲ್ಲ, ಎಲ್ಲ ಬೆಲೆಗಳು ಜಾಸ್ತಿ ಆಗಿದ್ದಾವೆ. ಹಳ್ಳಿಯಿಂದ ಹಿಡಿದು ಪ್ರತಿಯೊಂದು ಮನೆ ಬಡವರುಗಳು ಇರ್ತಾರೆ. ಅಲ್ಲಿ ಹಳ್ಳಿ ಮನೆಗಳಲ್ಲಿ 1.5 ಲಕ್ಷ ರೂಪಾಯಿ, ಒಂದು 20 ಲಕ್ಷ, 1.5 ಲಕ್ಷ, 1,20,000 ಕೊಟ್ಟರೆ ಅವ್ರು ಏನು ಮನೆ ಕಟ್ತಾರೆ? ಹಾಗಾಗಿ ನೀವು 1.5 ಲಕ್ಷದಿಂದ 5 ಲಕ್ಷ ರೂಪಾಯಿವರೆಗೂ ನೀವು ಸಬ್ಸಿಡಿಯನ್ನು ಕೊಡಬೇಕು ಮನೆ ನಿರ್ಮಾಣಕ್ಕೆ ಅಂತ ಇಲ್ಲಿ ಅವರು ಕ್ವಶನ್ ಕೇಳ್ತಾರೆ. ಇಲ್ಲಿ ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರು ಸಹ ತಿಳಿಸ್ತಾರೆ ಅದಕ್ಕೆ ಉತ್ತರ. ಏನು ತಿಳಿಸ್ತಾರೆ ಅಂದರೆ, ನೋಡಿ, ಅನಿಲ್ ಕುಮಾರ್ ಅವರು ಕೇಳಿದರ ಪ್ರಶ್ನೆಗೆ ನೀವು ಅದು ನಿಜನೇ, ಆ ಹಿಂದಿನ ಸರ್ಕಾರ ಏನು BJP ಸರ್ಕಾರ ಹಿಂದೆ ಇತ್ತೋ ಎಲ್ಲ ಅರ್ಧ ಬರ್ಧ ಮಾಡಿ ನಿಲ್ಲಿಸಿದ್ವು. ಈಗ ನಾವು ಅದು ಪೂರ್ಣಗೊಳಿಸ್ತಾ ಇದ್ದೀವಿ. ಹಾಗಾಗಿ ಹೊಸ ಮನೆಗಳ ನಿರ್ಮಾಣ ಬಗ್ಗೆ ನಾವು ಹಿಂದಿನ ಬಜೆಟಿನಲ್ಲಿ ಆಗಲಿಲ್ಲ. ಈಗ ಹಳೆಯ ಮನೆಗಳು ಏನಿದಾವೋ ಅದು ಪೂರ್ಣಗೊಳಿಸಿ ಈ ಸದ್ಯಕ್ಕೆ ಈ ಬಜೆಟು ಅಂದರೆ ಈ ವರ್ಷದ ಬಜೆಟ್ನಲ್ಲಿ ನಾವು ಹೊಸ ಮನೆ ನಿರ್ಮಾಣಕ್ಕೆ ಅಲೌನ್ಸ್ ಮಾಡ್ತೀವಿ ಅಂತ ತಿಳಿಸಿದರು. ಮತ್ತು ಸಾಕಷ್ಟು ಒಂದು ಇಷ್ಟು ಲಕ್ಷ ಮನೆಗಳು ನಿರ್ಮಾಣಕ್ಕೆ ನಾವು ಗುರಿ ಹೊಂದಿದ್ದೀವಿ ಅಂತ ತಿಳಿಸಿದ್ದಾರೆ. ಮತ್ತು ಇದು ನೆಕ್ಸ್ಟ್ ಹೇಳಬೇಕಂದ್ರೆ ನಮ್ಮ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಬೆಂಗಳೂರು ಈ ಬಜೆಟ್ನಲ್ಲಿ ದಯವಿಟ್ಟು ವಸತಿ ಸಚಿವರಾದ ಜಮೀರ್ ಅಹ್ಮದ್ ಸರ್ ಅವರೇ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ, ಆದಷ್ಟು 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆಗಳು ಸಾಕಷ್ಟು ಕುಂಠಿತಗೊಂಡಿವೆ, ಹಣ ಬಿಡುಗಡೆ ಮಾಡಿ ಎಲ್ಲರಿಗೂ ಸಹ ಬಡವರಿಗೆ ಆದಷ್ಟು ಬೇಗ ಕಾರ್ಯ ಪ್ರಾರಂಭ ಮಾಡಿ ಅವ್ರಿಗೆ ಫಿನಿಶಿಂಗ್ ಮಾಡಿ ಅವ್ರ ಹತ್ರ ಆ ಮನೆಗಳು ಹ್ಯಾಂಡ್ ಓವರ್ ಕೊಡಬೇಕು ಅಂತಲೂ ಸಹ ಸಾಕಷ್ಟು ಜನ ಇಲ್ಲಿ ಕೇಳ್ತಾ ಇದ್ದಾರೆ. ಮತ್ತು ಅವ್ರು ಕೇಳಿರೋ ಕ್ವಶನ್ನು ತುಂಬ ಚೆನ್ನಾಗಿತ್ತು. ಅರುಣ್ ಕುಮಾರ್ ಅವರೇ, ನಿಮಗೆ thanks ಅಂತಲೇ ಹೇಳ್ಬೋದು ಅರುಣ್ ಕುಮಾರ್ ಸರ್ ಅವರೇ. ಯಾಕೆಂದರೆ ವಸತಿ ಬಗ್ಗೆ ನಿಮಗೆ ಕಾಳಜಿ ಇರೋ, ಬಡವರ ಬಗ್ಗೆ ಕಾಳಜಿ ಇರೋಕ್ಕೆ ಯಾರು ಕೇಳಿದ ಕ್ವಶನ್ನು ನೀವು ಅಲ್ಲಿ ಕಾಂಗ್ರೆಸ್ಸರಾಗಿದ್ದರು ನೀವು ಕೇಳಿದಿರೋ ಕ್ವಶನ್ನು ಅವರು ವಸತಿ ಸಚಿವರು ಸಹ ತಿಳಿಸಿದ್ದಾರೆ. ನಾಳೆ ಬಜೆಟ್ಟಿನಲ್ಲಿ ನಡೆಯುವಂತಹ ಒಂದು ಕಾದು ನೋಡಬೇಕು. ಅವರು ತಿಳಿಸಿದ್ದಾರೆ, ಸುಮಾರು ಜನರಲ್ ಕ್ಯಾಟಗಿರಿ ಅಂದರೆ SC general category ಅವರಿಗೆ 1,20,000 ರೂಪಾಯಿಂದ ನಾವು 3 ಲಕ್ಷ ರೂಪಾಯಿಗಳನ್ನ ಏರಿಕೆಗೆ ತೀರ್ಮಾನ ಮಾಡಿದ್ದೀವಿ ಅಂತ ಹೇಳ್ತಾರೆ. ನಾಳೆ ಅಲ್ಲಿ ಗೊತ್ತಾಗುತ್ತೆ, ನಾಳೆ ಬಜೆಟಲ್ಲಿ ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಗೊತ್ತಾಗುತ್ತೆ. ಅದೇ ಥರ SC STಗೆ ಅವ್ರಿಗೆ ಸುಮಾರು 1.5 ಲಕ್ಷ ಏನಿತ್ತೋ ಈಗ 3.5 ಲಕ್ಷ ನಾವು ಮಾಡ್ತೀವಿ ಅಂತ ಇಲ್ಲಿ ನಿನ್ನೆ ಇದು ಆ ಬಜೆಟಲ್ಲಿ ಅವ್ರು ತಿಳಿಸಿದ್ದಾರೆ. ಇಲ್ಲಿ ಕಾದು ನೋಡಬೇಕು ಸರ್ಕಾರ. ದಯವಿಟ್ಟು ಈಗ ಅವ್ರು ಹೇಳ್ದಂಗೆ, ಅನಿಲ್ ಕುಮಾರ್ ಸಹ ಹೇಳ್ದಂಗೆ 5 ಲಕ್ಷ ಜನ ಮಾಡೋದು ಉತ್ತಮ ಅಂತಲೇ ಹೇಳ್ಬೋದು. ಯಾಕೆಂದರೆ ಈಗಿನ ಅವರೇ ಕ್ಲಿಯರಾಗಿ ತಿಳಿಸಿದ್ರಿ, ಈಗೆಲ್ಲ ವಸ್ತು ಬೆಲೆಗಳ ರೇಟ್ ಜಾಸ್ತಿ ಆಗಿದ್ದಾವೆ. ಹಾಗಾಗಿ ನೀವು 5 ಲಕ್ಷ ರೂಪಾಯಿ ಮಾಡಿ ಸಬ್ಸಿಡಿ ಮನೆ ಕಟ್ಟೋರಿಗೆ ಅನುಕೂಲ ಆಗುತ್ತೆ. ಇದು 5 ಲಕ್ಷ ರೂಪಾಯಿವರೆಗೆ ನೀವು ಸಬ್ಸಿಡಿ ಕೊಡಬೇಕು ಅಂತ ಈ ಸರ್ಕಾರದ ಮುಂದೆ ಅವರು ಮನವಿ ಮಾಡಿಕೊಂಡ್ರು. ನಿಜಕ್ಕೂ ನಾವು thanks ಅಂತಲೇ ಹೇಳ್ಬೋದು. ಯಾಕೆಂದರೆ ಅವರು ಬಡವ್ರ ಬಗ್ಗೆ ಕಾಳಜಿ ಇರೋಕ್ಕೆ ಈ ವಿಷಯ ತಿಳಿಸಿದ್ದಾರೆ ಅವರು ಅಂತಲೇ ನಾವು ತಿಳಿಸ್ಬೋದು. ಫ್ರೆಂಡ್, ಈಗ ಸದ್ಯಕ್ಕೆ ಇಷ್ಟು ಮಾಹಿತಿ ಕೊಟ್ಟಿದ್ದಾರೆ. ನಾಳೆ ಬಜೆಟ್ನಲ್ಲಿ ಏನು ಅನ್ನೋದು ಈಗ ಗೊತ್ತಾಗುತ್ತೆ. ಎಷ್ಟು ಮನೆ ನಿರ್ಮಾಣಕ್ಕೆ, ಅಂದರೆ ಕರ್ನಾಟಕ ಸೇರಿ ಅವರು ತಿಳಿಸ್ತಾ ಇರೋದು, ಎಷ್ಟು ಮನೆ ನಿರ್ಮಾಣಕ್ಕೆ ರಾಜ್ಯ ಸರ್ಕಾರ ಸಬ್ಸಿಡಿ ಕೊಡ್ತಾ ಇದೆ, ಎಷ್ಟು ಜಾಸ್ತಿ ಮಾಡುತ್ತೆ, ಜನರಲ್ ಕ್ಯಾಟಗರಿ ಎಷ್ಟು ಮಾಡುತ್ತೆ, SC ST ಎಷ್ಟು ಮಾಡುತ್ತೆ ಅನ್ನೋದು ಈಗ ನಾಳೆ ಫುಲ್ ವಿವರ ಗೊತ್ತಾಗುತ್ತೆ ಬಜೆಟ್ನಲ್ಲಿ. ನಾಳೆ 7ನೇ ತಾರೀಕು ಏನು ಬಜೆಟ್ ಇದೆಯೋ ಆ ಬಜೆಟ್ನಲ್ಲೆಲ್ಲ ಸಂಪೂರ್ಣವಾಗಿ ಮಾಹಿತಿ ಸಿಗುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ.